ಚರಾಚರನಲ್ಲಿ ಒಳಗಡೆ ಮತ್ತು ಹೊರಗಡೆ ನಿವಾಸ ಮಾಡುತ್ತಿರುವ ಅಂತರ್ಯಾಮಿ ರೂಪದಿಂದ ಪರಮಪುರುಷ ಪರಮಾತ್ಮನಿಗೆ ನಾನು ನಮಸ್ಕಾರ ಮಾಡುತ್ತಿದ್ದೇನೆ. ವಿಷಯ ಏನೆಂದರೆ, ಸಾಕ್ಷಾತ್ಕಾರ ತದನಂತರ ಬ್ರಹ್ಮ ಅನುಭೂತಿ, ತದನಂತರ ಬ್ರಹ್ಮಜ್ಞಾನ, ತದನಂತರ ಮೌನವಾಗಿರ್ತದೆ. ಏನು ಇದನ್ನು ನಾವು ಮೌನ ಸಂದೇಶ, ಮೌನ ಆಗ್ಬಿಡ್ತಾರೆ. ಏನಾಗ್ಬಿಡ್ತಾರೆ? ಮೌನ ಆಗ್ಬಿಡ್ತಾರೆ. ನಾನು ಹೇಳೋದಕ್ಕೆ ಕೇಳೋದಕ್ಕೆ ಏನು ಇರೋದಿಲ್ಲ. ಯಾವ ರೀತಿ ಮೌನವಾಗಿರ್ತಾರೆ? ಮೌನದಿಂದ ಮೌನ ಯಾವ ರೀತಿ ಸಂದೇಶ ನಿಮಗೆ ಸಿಗ್ತದೆ? ಮೌನದಿಂದ ಮೌನ ಯಾವ ರೀತಿ ಆಗ್ತದೆ ಅಂತ ನಾವು ಏನು ಬುದ್ಧನ ಮತ್ತು ಆನಂದನ ಒಂದು ಕತೆ ಉದಾಹರಣೆ ಮುಖಾಂತರ ನೋಡೋಣ. ಮೌನ ಯಾವ ರೀತಿ, ಮೌನದಿಂದ ಯಾವ ರೀತಿ ಆನಂದ, ಪರಮಾನಂದ, ಬ್ರಹ್ಮಾನಂದ ಪ್ರಾಪ್ತಿ. ಮೌನ, ಈಶ್ವರನ ಪ್ರಾಪ್ತಿ, ತದನಂತರ ಮೌನ. ಯಾವ ರೀತಿ ಮೌನವಾಗ್ತಾರೆ? ಒಂದು ಘಟನೆ ಆಗಿದೆ ಬುದ್ಧನ ಸ್ಥಾನದಲ್ಲಿ. ಬುದ್ಧನ ದರ್ಶನ ಮಾಡೋದಕ್ಕೆ ಯಾರೋ ಸ್ವಾಮಿಗಳು, ಒಬ್ಬರು ಸ್ವಾಮಿಗಳು, ಸನ್ಯಾಸಿಗಳು, ಯೋಗಿಗಳು, ತ್ಯಾಗಿಗಳು ಇವರು ದರ್ಶನ ಮಾಡೋಕೆ ಬರ್ತಾರೆ. ಯಾರಾದರೂ ದರ್ಶನ ಮಾಡೋಕೆ ಬರುವ ಮೊದಲು ಬುದ್ಧನ ಶಿಷ್ಯನ ಆನಂದನ ಬಾಗಿಲಲ್ಲಿ ಅವರನ್ನ ಸ್ಪರ್ಶ ಮಾಡಿ ಅವರನ್ನು ಭೇಟಿ ಮಾಡಿದ ನಂತರವೇ ಬುದ್ಧನ ಹತ್ರ ಬರಬೇಕಾಗಿತ್ತು. ಯಾಕಂದರೆ ಬುದ್ಧನ ಜೊತೆಯಲ್ಲಿ 40-42 ವರ್ಷದಿಂದ ಇದ್ದಾರೆ. ಯಾರು ಬಂದರು? ಆನಂದ್ ಅವರು ಬಿಟ್ಟರು. ಒಳಗಡೆ ಹೋದಾಗ ಬುದ್ಧ, ಗೌತಮ ಬುದ್ಧ ಕುಳಿತಿದ್ರು. ಇವರು ಹೋಗಿ ಪ್ರಣಾಮ ಮಾಡಿ ಕುಳಿತುಕೊಂಡ್ರು. ಆನಂದು ಮನಸ್ಸಿನಲ್ಲಿ ವಿಚಾರ ಮಾಡ್ತಾ ಇದ್ದಾನೆ, ಏನು ಇವರು ಇಬ್ಬರ ಗೌತಮ ಬುದ್ಧವರ ಅವರು ಇವರು ಸನ್ಯಾಸಿಗಳ ಏನು ಸತ್ಸಂಗ ಆಗುವುದು, ಏನು ವಾರ್ತಾಲಾಪ ಆಗುವುದು, ನಾನು ಕೇಳೋಣ, ಏನು ಸಾಧಾರಣ ವಿಷಯ, ಏನು ಕೇಳಕ್ಕೆ ಇವರು ಬಂದಿದ್ದಾರೆ, ಗೌತಮ ಬುದ್ಧವರು ಏನು ಉತ್ತರ ಹೇಳ್ತಾರೆ, ಇದೆಲ್ಲ ಏನಲ್ಲ ವಿಷಯ ಅವರು ಅನ್ಕೊಳ್ತಾರೆ. ಆಗ ಬುದ್ಧನ ಬಳಿ ಕುಳಿತಿದ್ರು ಅವ್ರ ಸ್ವಾಮಿಗಳು ಸುಮ್ಮನೆ ಕುಳಿತಿದ್ದಾನೆ. ಗೌತಮ ಬುದ್ಧ ಸುಮ್ಮನೆ ಕುಳಿತಿದ್ದಾನೆ. 5 ನಿಮಿಷ ಆಯಿತು, ಏನು ವಾರ್ತಾಲಾಪ ಇಲ್ಲ. 10 ನಿಮಿಷ ಆಯಿತು, ಏನು ವಾರ್ತಾಲಾಪ ಇಲ್ಲ. 15 ನಿಮಿಷ ಆಯಿತು, ಏನು ವಾರ್ತಾಲಾಪ ಇಲ್ಲ, ಏನು ಮಾತಾಗಲಿಲ್ಲ, ಏನು ಮಾತಾಗಲಿಲ್ಲ, ಇಬ್ಬರದ್ದು ಏನು ಸಂಭಾಷಣೆ ಏನು ಆಗ್ತಿಲ್ಲ.
20 ನಿಮಿಷ ಆಯಿತು, ಏನು ಭಾಷಣ ಸಂಭಾಷಣೆನೂ ಆಗ್ತಿಲ್ಲ. 25 ನಿಮಿಷ ಆಗ ಎದುರುಗಡೆ ಇರುವ ಸ್ವಾಮಿಗಳು ಅವರನ್ನು ಪ್ರಣಾಮ ಮಾಡಿ, ನಮಸ್ಕಾರ ಮಾಡಿ, ಹರ್ಷದಿಂದ, ಉಲ್ಲಾಸದಿಂದ, ಪರಮಾನಂದದಿಂದ, ಬ್ರಹ್ಮಾನಂದದಿಂದ ಎದ್ದು ಹೊರ ಬಂದರು, ಹೊರಟು ಹೋದರು. ಮತ್ತೆ ಆನಂದ ಒಳಗಡೆ ಬರ್ತಾನೆ ಬುದ್ಧರ ಹತ್ರ ಕೈ ಮುಗಿದು, ಪ್ರಭು, ಗುರು ಗೌತಮ ಬುದ್ಧ ಕೇಳ್ತಾ ಇದ್ದಾರೆ, ನಾನು ನೋಡಿದೆ, ಅವರೇನು ಕೇಳಲಿಲ್ಲ, ನೀವೇನು ಹೇಳಲಿಲ್ಲ. ಯಾವಾಗ ಅವ್ರು ಬಂದಾಗ ನಾನು ಅವರ ಮುಖ ನೋಡಿದೆ, ಏನೋ ತೆಗೆದುಕೊಂಡೋಕೆ ಅಪೇಕ್ಷೆಯಿಂದ ನಿಮ್ಮ ಹತ್ರ ಏನೋ ತಿಳಿದುಕೊಂಡು ಅಪೇಕ್ಷೆಯಿಂದ ನಾನು ಏನೋ ತಿಳ್ಕೊಳ್ಬೇಕು ಅಂತ ಅಪೇಕ್ಷೆಯಿಂದ ಪ್ರಗಾಢವಾಗಿ ಬರುವ ಅಂತ ಅಪೇಕ್ಷೆ ನನಗೆ ಕಾಣಿಸ್ತು. ಹೋಗುವಾಗ ನೋಡಿದೆ, ನೀವೇನು ಹೇಳಲಿಲ್ಲ, ಅವ್ರು ತಗೊಂಡೋದ್ರು. ಎಷ್ಟು ಕಡಿಮೆ ಅಲ್ಲ, ಜೋಲಿ ತುಂಬಿಕೊಂಡು ಹೋದ್ರು, ಆನಂದದಿಂದ, ಪರಮಾನಂದದಿಂದ, ಬ್ರಹ್ಮಾನಂದ ಆಗಿ ಹೋದ್ರು. ನಾನು ನಿನ್ನ ಹತ್ರ 40-42 ವರ್ಷ ಇದ್ದೀನಿ, ನನ್ನೊಳಗಡೆ ನಾನು ಅಧಿಕಾರಿ ಇಲ್ವಾ? ನಾನು ಬ್ರಹ್ಮಜ್ಞಾನ ಹೊಂದೋದಕ್ಕೆ, ಬ್ರಹ್ಮಾನಂದ ಹೊಂದುವುದಕ್ಕೆ, ಪರಮಾನಂದ ಹೊಂದುವುದಕ್ಕೆ ನನ್ನ ಹತ್ರ ಏನು ಅಧಿಕಾರ ಇಲ್ವಾ? ನಾನಿಲ್ವಾ? ನಾನಾಗಿಲ್ವಾ? ಬುದ್ಧ ಹೇಳ್ತಾ ಇದ್ದಾನೆ. ಜನ್ಮತ ಇವರು ಕ್ಷತ್ರಿಯರಿರ್ತಾರೆ. ಬುದ್ಧ ಇವನು ಘೋಡ ಸವಾರಿ ಮಾಡುವನು ಚತುರ್ ಇರ್ತಾನೆ ಆನಂದ್. ಆನಂದ್, ನಿನಗೆ ಗೊತ್ತೇ ಇದೆಯೇ, ಘೋಡ ಸವಾರಿ ಮಾಡುವರು 4 ಪ್ರಕಾರದಲ್ಲಿರ್ತಾರೆ, 4 ಪ್ರಕಾರದ ಕುದುರೆಗಳಿರ್ತವೆ. ಕುದುರೆ ಸವಾರಿಯಲ್ಲಿ ಚತುರ್ ಇರ್ತಾನೆ ಆನಂದ್. ಹೇಳ್ತಾ ಇದ್ದಾನೆ, ನಿನಗೆ ಗೊತ್ತೇ ಇದೆ ಕುದುರೆಗಳು 4 ಪ್ರಕಾರವಾಗಿರ್ತದೆ. ಒಂದು ಕುದುರೆಯನ್ನ ಒಡೆದು ಒಡೆದ್ರು ಮತ್ತೆ ಹೋಗೋದಿಲ್ಲ.
ಎಷ್ಟೆಲ್ಲ ಒಡು ಅದು ಹೋಗೋದಿಲ್ಲ. ಎರಡನೇ ಕುದುರೆ ಇರ್ತದೆ, ಒಡಿಬೇಕು, ನೂಕಬೇಕು, ಆಗ ಹೋಗ್ತದೆ. ಮೂರನೇ ಕುದುರೆ ಇರ್ತದೆ, ಮೂರೇ ಪ್ರಕಾರ ಕುದುರೆ ಇರ್ತದೆ. ಅದನ್ನು ಕುಳಿತುಕೊಂಡ ಮೇಲೆ ಚಾಟಿಯಿಂದ ಹೊಡಿಬೇಕು, ಆಗ ಹೋಗ್ತದೆ. ಯಾವುದು ನಾಲ್ಕನೇ ಕುದುರೆ ಐತೆ, ನಾಲ್ಕನೇದು ಕುದುರೆ ಐತೆ, ಅದು ನನ್ನ ಮಾಲೀಕ್ ಬರ್ತಾ ಇದ್ದಾನೆ, ಯಾವ ರೀತಿ ಕುದುರೆಯನ್ನು ಲಗಾಮನ್ನು ಹಿಡ್ಕೊಂಡು ಮೇಲೆ ಕುಳಿತುಕೊಂಡು ಪ್ರಯಾಸ ಮಾಡ್ತಾನೋ ತತ್ಕಾಲ ಅಲ್ಲಿಂದ ಓಡಿ ಹೋಗ್ತದೆ. ಅವನು ತಯಾರಿರ, ಅವನು ತಯಾರಾಗಿ ಬಂದಿದ್ದ. ನಾನು ಹೇಳುವ ಅವಶ್ಯಕತೆ ಇಲ್ಲ, ಅವನು ಕೇಳುವ ಅವಶ್ಯಕತೆ ಇಲ್ಲ, ನಾನು ಹೇಳುವ ಅವಶ್ಯಕತೆ ಇಲ್ಲ, ಅವನು ಕೇಳುವ ಅವಶ್ಯಕತೆ ಇಲ್ಲ. ಅವನು ತಯಾರಿ ಆಗಿದ್ದ, ತಯಾರಾಗೇ ಬಂದಿದ್ದ. ನಾನು ಏನು ಕೊಡಲಿಲ್ಲ, ನನ್ನ ಬಾಯಿಂದ ಹೇಳಲಿಲ್ಲ, ನಾವು ಅವ್ರು ಕೇಳಲಿಲ್ಲ. ಇದೇ ಪ್ರಕಾರದ ಆಶ್ಚರ್ಯ ಘಟನೆ ಆಗಿದೆ. ಪರಮಾತ್ಮನ ಈಶ್ವರನ ಅನುಭೂತಿ, ಬ್ರಹ್ಮಾನಂದ ಅನುಭೂತಿ, ಮಾಧವನ ಅನುಭೂತಿ ಅನುಭವ ಆಗಿದೆ. ಯಾವ ರೀತಿ ನೀವು ಕೇಳುವ ಅಪೇಕ್ಷೆ ನಿಮಗೆ ನಷ್ಟವಾಗಿದೆ. ಗುರುಗಳಿಗೆ ನಾನು ಶಿಷ್ಯರಿಗೆ ಹೇಳ್ಬೇಕಂತ ಅವರಿಗೆ ಅಪೇಕ್ಷೆ ಇಲ್ಲವೋ? ಮೊದಲು ಇತ್ತು, ಲೇಕಿನ್ ಓ ಕ್ಷಣದಲ್ಲಿ ಮೊದಲು ಇರ್ಬೋದು. ನಾವು ಗುರುಗಳ ಹತ್ರ ಜ್ಞಾನ ಪ್ರಾಪ್ತ ಮಾಡಬೇಕು, ಜ್ಞಾನಾರ್ಜನೆ ಮಾಡಬೇಕು, ಆನಂದ ಪ್ರಾಪ್ತ ಮಾಡಬೇಕಂತ ಅವ್ರಿಗೂ ಇರಬಹುದು. ಗುರುಗಳಿಗೆ ನಾವು ಶಿಷ್ಯರವರಿಗೆ ಜ್ಞಾನ ಪ್ರಾಪ್ತಿಯನ್ನು ಕೊಡಬೇಕಂತ ಇವೆರಡು ಇರ್ಬೋದು. ಅದೊಂದು ಸಮಯ, ಅದು ಒಂದು ಗಡಿ, ಅದು ಒಂದು ಕ್ಷಣ, ಒಂದು ಆಶ್ಚರ್ಯ ಘಟನೆ ಅಂತ ಹೇಳಬೇಕು. ಶಿಷ್ಯರು ಇದ್ದಾರೆ, ಗುರುಗಳು ಇದ್ದಾರೆ, ಅಲ್ಲಿ ಏನು ವಾರ್ತಾಲಾಪ ಇಲ್ಲ. ಗುರುಗಳಿಗೆ ಹೇಳ್ಬೇಕಂತ ಏನು ವಿಚಾರ ಇಲ್ಲ, ಶಿಷ್ಯನೇ ಕೇಳಬೇಕಂತ ಏನು ವಿಚಾರ ಇಲ್ಲ. ಈ ದೋನು ನಷ್ಟ ಆಗಿದೆ. ಗುರುಗಳಿಗೆ ಹೇಳ್ಬೇಕಂತ ವಿಚಾರ, ಶಿಷ್ಯನಾಗಿದ್ದೇನೆ ಜ್ಞಾನೋಪದೇಶ ಮಾಡಬೇಕಂತ ವಿಚಾರ ನಷ್ಟವಾಗಿದೆ. ಶಿಷ್ಯನಿಗೆ ಗುರುಗಳ ಹತ್ರ ಕುಳ್ತಿದ್ದೀನಿ, ನನಗೆ ಆನಂದ ಬೇಕು ಅಂತ ಅವನ ವಿಚಾರ ನಷ್ಟವಾಗಿದೆ. ಅದು ಒಂದು ಕ್ಷಣ, ಅದು ಒಂದು ಕ್ಷಣ ಅಂತ ಒಂದು ಕ್ಷಣ ದಿನವಾಗಿರ್ಬೋದು, ರಾತ್ರಿ ಆಗಿರ್ಬೋದು, ನೀನು ಮನೆಯಲ್ಲಿರ್ಬೋದು, ಹೊಲದಲ್ಲಿರ್ಬೋದು, ನೀನು ಗೃಹಸ್ಥಲ್ಲಿರ್ಬೋದು, ವಿರಕ್ತನಲ್ಲಿರ್ಬೋದು, ನೀನು ಸ್ತ್ರೀ ಆಗಿರ್ಬೋದು, ಪುರುಷನಾಗಿರ್ಬೋದು, ನೀನು ಯಾವ ಯಾವ ಕುಲನಾಗಿರ್ಬೋದು, ಏನೂ ತೊಂದರೆ ಇಲ್ಲ. ಯಾವ ಯಾವ ಜಾತಿನಾಗಿದ್ದು ಏನೂ ತೊಂದರೆ ಇಲ್ಲ. ಯಾವ ಯಾವ ಪಂಥದವನಾಗಿದ್ದು ಏನೂ ತೊಂದರೆ ಇಲ್ಲ. ಯಾವ ಯಾವ ಧರ್ಮದವನಾಗಿದ್ದಾನೆ ಏನೂ ಪರವಾಗಿಲ್ಲ. ಇದರಲ್ಲಿ ಏನೂ ಇಲ್ಲ. ಯಾವಾಗ ನೀನು ಆ ಮೌನದ ಸಂದೇಶ ಆವಾಗ ನಿನಗೆ ಅವರ ಸಾನ್ನಿಧ್ಯದಲ್ಲಿ, ಗುರುಗಳ ಸಾನ್ನಿಧ್ಯದಲ್ಲಿ ಅನುಭವ ಆಗ್ತದೆ. ಯಾರನ್ನು ಹುಡುಕುತ್ತಿದ್ದೇನೆ, ಅವನು ನಾನೇ ಆಗಿದ್ದೇನೆ. ಯಾವ ದೀಪವನ್ನು ಪ್ರಕಾಶವನ್ನು ನಾನು ಬೇರೆ ಹೊರಗಡೆ ಹುಡುಕುತ್ತಿದ್ದೇನೆ, ಅದು ನನ್ನ ಒಳಗೆ ಇದೆ, ಅವರು ನನ್ನ ಒಳಗೆ ಇದೆ ಅಂತ ನೀವು ಅಲ್ಲಿ ಕುಳಿತಾಗ ನನ್ನ ಗುಫದಲ್ಲಿ ಪ್ರವೇಶ ಮಾಡಿದಾಗ, ಸ್ವತಃ ಸ್ವಸ್ವರೂಪದಲ್ಲಿ ನಿಂತಾಗ, ತನ್ನ ಸ್ವಸ್ವರೂಪವನ್ನು ದರ್ಶನ ಮಾಡಿದಾಗ, ಆಗ ನಿನಗೆ ಆನಂದ, ಮಾದಾನಂದ, ಪರಮಾನಂದ ಅನುಭೂತಿ ಆಗ್ತದೆ. ಆದಮೇಲೆ ನೀನು ಆವಾಗ ಅನ್ಕೊಂತೀಯ, ನಾನು ಅನ್ಕೊಂಡೆ ಯಾರು ಗುರುಗಳು ಕೊಡ್ತಾ ಇದ್ರು, ಯಾರು ಕೊಡುವ ಅವಶ್ಯಕತೆ ಇಲ್ಲ. ನಾನು ಕೇಳಿದ್ರೆ ನಾನು ಕೇಳಬೇಕು, ನೀನು ಕೇಳುವ ಅವಶ್ಯಕತೆ ಇಲ್ಲ. ಮೊದಲು ಪ್ರಾರಂಭದಲ್ಲಿರಬೇಕು. ಇದ್ದು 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 ನಿನ್ನ ಹುಡುಕುವ ಆಸೆ ಮರೆತು ಹೋಗಬೇಕು, ಕೇಳುವ ಆಸೆ ನಿನ್ನಲ್ಲಿ ಮರೆತು ಹೋಗಬೇಕು. ಆಗ ಒಂದು ಆಶ್ಚರ್ಯ ಘಟನೆ ನಿನಗೆ ಗೊತ್ತಿಲ್ಲ, ಯಾವ ಜಾಗದಲ್ಲಿ ಆಗ್ತದೆ ಯಾವ ಗೊತ್ತಿಲ್ಲ, ಯಾವತ್ತಿಂದ ಆಗ್ತದೆ ಯಾವುದೇನು ಗೊತ್ತಿಲ್ಲ, ಒಂದು ಆಶ್ಚರ್ಯ ಘಟನೆ ಆಗಿದೆ. ಅದೇ ಒಂದು ಈಶ್ವರನ ದರ್ಶನ, ಈಶ್ವರನ ಸಾಕ್ಷಿ ಮೌನವಾಗಿದೆ, ಮೌನವಾಗಿದೆ. ತದನಂತರ ಅವನು ಮೌನವಾಗ್ತಾನೆ, ಮೌನ ಆಗ್ತಾನೆ. ನಿಷ್ಠೆ. ಓಂ ಶ್ರೀ ಪರಮಾತ್ಮನೇ ನಮಃ.